ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ಸರ್. ನಮಸ್ಕಾರ ವೀಕ್ಷಕರೇ.
ರಮೇಶ್ ಅವರೇ, ಈಗ ಸಾಕಷ್ಟು ಜನ ಇಲ್ಲಿ ನಮ್ಮ ಚಾನಲ್ ನೋಡೋರು ತುಂಬ ಜನ ಕೆಲವೊಂದಷ್ಟು ಪರಿಹಾರ ಪಡ್ಕೊಂಡಿರೋರು ಬೆಸ್ಟ್ ಪಡ್ಕೊಂಡಿದ್ದಾರೆ, ಕೆಲವರು ಪಡ್ಕೊಳ್ಳದೆ ಇರೋರು ಸಾಕಷ್ಟು ಜನ ಇದ್ದಾರೆ. ಅವ್ರಿಗೆ ಸಿಂಪಲಾಗಿ ಸಣ್ಣ ಪುಟ್ಟ ಕೂಲಿ ಮಾಡೋರು ಅಂತ ನಾವು ಅಂದ್ಕೊಳ್ಳೋಣ. ದಿನದಲ್ಲಿ ಒಂದು ಐನೂರು ರೂಪಾಯಿ ಆರುನೂರು ರೂಪಾಯಿ ಸಂಪಾದನೆ ಮಾಡಿದಾಗ ಒಂದು ಇನ್ನೂರು ಮುನ್ನೂರು ರೂಪಾಯಿ ಅವರು ಅವ್ರ ಶ್ರಮಕ್ಕೆ ಹೋಗ್ಬಿಡುತ್ತೆ. ಇನ್ನು ಸಣ್ಣ ಪುಟ್ಟ ಇರೋದ್ರಲ್ಲಿ ಸಂಸಾರ ನಡೆಸ್ಕೊಂಡು ಹೋಗ್ತಾ ಇರ್ತಾರೆ, ಬಡತನ ಇರ್ತದೆ. ಅಂಥವ್ರನ್ನೂ ಕೂಡ ಒಂದು ಉತ್ತಮವಾದ ಒಂದು ಸ್ಥಾನಕ್ಕೆ ತಲುಪಿಸ್ಬೇಕು ಅಂದರೆ ನೀವು ಏನು ಸಜೆಷನ್ ನಮ್ಮ ವೀಕ್ಷಕರಿಗೆ ಮಾಡ್ತೀರಾ?
ನಮಸ್ಕಾರ ವೀಕ್ಷಕರೇ. ಸರ್, ಇದು ಬಡತನ ಅನ್ನೋದಿಲ್ಲ, ಈ ಪರಿಹಾರ ಬಂದು ಪ್ರತಿಯೊಬ್ಬರಿಗೂ ಅನಿ ಅನುಕೂಲ ಆಗುತ್ತೆ. ಪ್ರತಿಯೊಬ್ಬರು ಇದನ್ನು ಅಳವಡಿಸ್ಕೋಬೇಕು. ಪ್ರತಿಯೊಂದು ಮನೆಯಲ್ಲೂ ಅಳವಡಿಸ್ಕೊಂಡ್ರೆ ಇದು ತುಂಬ ಒಳ್ಳೇದಾಗುತ್ತೆ. ಆರ್ಥಿಕ ಪರಿಸ್ಥಿತಿ ನಿವಾರಣೆಗೆ ನಾನು ತುಂಬ ಶ್ರಮಪಟ್ಟು ನಾನು ಏನೇ ಪರಿಹಾರ ಕೊಟ್ಟಿದ್ರು ಫಸ್ಟ್ ಜನಕ್ಕೆ, ನಮ್ಮ ವೀಕ್ಷಕರಿಗೆ, ನಮ್ಮ ವೀಕ್ಷಕ ಪ್ರಭುಗಳಿಗೆ ಫಸ್ಟ್ ಆರ್ಥಿಕ ಸಮಸ್ಯೆನ ನಿವಾರಣೆ ಮಾಡಬೇಕು. ಈಗ ಯಾರೇ ಕಾಲ್ ಮಾಡಿದ್ರು ಅವ್ರಿಗೆ ಫಸ್ಟ್ ಬೇಕಾಗಿರೋದು ಈ ಪ್ರಪಂಚದಲ್ಲಿ ಕಲಿಯುಗದಲ್ಲಿ ಬೇಕಾಗಿರೋದು ಹಣ. ಆರ್ಥಿಕ ಸಮಸ್ಯೆ ಸರಿ ಇದ್ರೆ ಯಾರೂ ಬರಲ್ಲ, ಸರಿ ಇಲ್ದಿದ್ರೇನೆ ಎಲ್ಲರ ಹತ್ರನೂ ಬರೋದು. ಪ್ರಾಬ್ಲಮ್ ಇದೆ ನಮ್ಗೆ, ಆ ಪ್ರಾಬ್ಲಮ್, ಹೆಲ್ತ್ ಇಶ್ಯೂಸು ಸಪ್ರೇಟ್ ಆಗಿರಲಿ, ಮೇಯ್ನಾಗಿ ಬಂದು ಆರ್ಥಿಕ ಸಮಸ್ಯೆ. ಈ ಆರ್ಥಿಕ ಸಮಸ್ಯೆನ ನೀಗೋದಕ್ಕೆ ಸಾವಿರಾರು ಪರಿಹಾರಗಳಿದೆ. ಅದರಲ್ಲಿ ನಾನು ತುಂಬ ಪರಿಹಾರಗಳು ಕೊಟ್ಟಿದ್ದೀನಿ ನಮ್ಮ ವೀಕ್ಷಕರಿಗೆ. ಇವತ್ತೂ ಸುಮಾರು ಪರಿಹಾರ ಕೊಡ್ತೀನಿ ಸರ್ ನಾನು. ಇದನ್ನ ಪ್ರತಿಯೊಬ್ಬರೂ ಅಳವಡಿಸ್ಕೊಂಡ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ನಾನು ಕೊಡೋ ಪರಿಹಾರಗಳನ್ನ ಇವತ್ತು ನಮಗೆ ತಿನ್ನೋಕೆ ಊಟ ಇದೆ, ನಾಲ್ಕು ಜನಕ್ಕೆ ಊಟ ಹಾಕೋಕ್ಕಿಲ್ಲ ಅಂದರೆ ನಾನು ಕೊಡೋ ಪರಿಹಾರಗಳು ಮಾಡಿದ್ರೆ ವಿತಿನ್ ಒನ್ ಇಯರಲ್ಲಿ ನಾವು ನಾಲ್ಕು ಜನಕ್ಕೆ ಊಟ ಕೊಡೋಷ್ಟು ದೊಡ್ಡವರಾಗ್ತೀವಿ. ಅಂದರೆ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗುತ್ತೆ, ನಮ್ಮ ಮನೇಲಿ ಹಣಕಾಸಿನ ಅಭಿವೃದ್ಧಿ ಆಗುತ್ತೆ, ಆರೋಗ್ಯ ಸರಿ ಹೋಗುತ್ತೆ. ಆ ಥರ ಪರಿಹಾರಗಳು ಕೊಡ್ತೀನಿ ಸರ್ ನಾನು. ಅದರಲ್ಲಿ ಬಂದ್ಬಿಟ್ಟು ಮೇಯ್ನಾಗಿ ಬಂದು ಒಂದು ಲವಂಗ ಮತ್ತು ಉಪ್ಪುದು ಪರಿಹಾರ ಕೊಡ್ತೀನಿ. ಲವಂಗ ನಾವು ಅಡುಗೆ ಮನೇಲಿ ಯೂಸ್ ಮಾಡೋ ಲವಂಗ, ಅದು ಬಂದ್ಬಿಟ್ಟು ಎಷ್ಟು ಒಳ್ಳೇದು ಮಾಡುತ್ತೆ ಅಂತಂದ್ರೆ ಸರ್, ಅದು ನಮ್ಮ ಜೀವನನೇ ಬದಲಾವಣೆ ಮಾಡುತ್ತೆ. ಇವತ್ತು ನಾವು ಬರೀ ನಮ್ಮ ಮನೆಯಲ್ಲಿ ನಾಲ್ಕು ಜನಕ್ಕೆ ಊಟ ಕೊಡೋಷ್ಟು ದೊಡ್ಡವ್ರು ಬೆಳೆದಿಲ್ಲ ಅಂದ್ರೆ ಆ ಲವಂಗನ ನಾನು ಕೊಡೋ ಪರಿಹಾರನ ಮಾಡ್ಕೊಂಡ್ರೆ ಒಂದು ವರ್ಷದಲ್ಲಿ ನಾವು ನಾಲ್ಕು ಜನಕ್ಕೆ ಊಟ ಕೊಡೋಷ್ಟು ಬೆಳೆದಿರ್ತೀವಿ. ಅದೇ ನಾವು ಇವತ್ತು ನಾಲ್ಕು ಜನಕ್ಕೆ ಊಟ ಕೊಡೋಷ್ಟು ಬೆಳೆದಿದ್ರೆ ಅದೇ ಪರಿಹಾರ ಮಾಡ್ಕೊಂಡ್ರೆ ಬರೋ ವರ್ಷಕ್ಕೆ ಹದಿನೈದು ಇಪ್ಪತ್ತು ಜನಕ್ಕೆ ಊಟ ಕೊಡೋಷ್ಟು ದೇವ್ರು ನಮ್ಮನ್ನ ಬೆಳೆಸಿರ್ತಾನೆ.
ಅದು ಅಭಿವೃದ್ಧಿ ವರ್ಷದಿಂದ
ವರ್ಷದಿಂದ ವರ್ಷಕ್ಕೆ, ತಿಂಗಳಿಂದ ತಿಂಗಳಿಗೆ ಅಭಿವೃದ್ಧಿ ಹೊಂದುತ್ತಾ ಇರ್ತಾರೆ. ಇದಕ್ಕೆಲ್ಲ ಯಾವ ತರ ಪರಿಹಾರ ಮಾಡ್ಕೋಬೇಕು ಅಂತಂದ್ರೆ ಸರ್, ತುಂಬಾ ಕ್ವಾಲಿಟಿ ಇರೋ ಲವಂಗನ ತಗೊಂಡ್ಬರ್ಬೇಕು. ಒಂದು ಕಾಲ್ ಕೆ ಜಿ ತಗೊಂಬರ್ಬೇಕು ಅಥವಾ ಒಂದು ಇನ್ನೂರು ಮುನ್ನೂರು ಗ್ರಾಮ್ ತಗೊಂಬರ್ಬೇಕು. ಅದರಲ್ಲಿ ಚೆನ್ನ ಚೆನ್ನಾಗಿರೋದು, ತುಂಬಾ ಚೆನ್ನಾಗಿರೋದು, ಎಲೆ ಕಟ್ಟಾಗಿರೋದು, ಹೂವು ಮುರಿದಿರೋದು, ಅವೆಲ್ಲ ಅದು ಆದ್ಕೊ ಆಯ್ಕೋಬೇಕು, ಎಲ್ಲ ಸಪ್ರೇಟ್ ಮಾಡ್ಕೋಬೇಕು. ಈ ಮುರಿದೋಗಿರೋದು, ಸಣ್ಣ ಇರೋದು, ದಪ್ಪ ಒಡೆದೋಗಿರೋದೆಲ್ಲ ತೆಗೆದು ಅಡುಗೆ ಮನೇಲಿ ಯೂಸ್ ಮಾಡ್ಕೊಂಡ್ಲಿ ಅಡುಗೆಗೆ. ಅದು ತುಂಬ ಅದು ಅದನ್ನು ತಗೊಂಬರ್ಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ತೊಗೊಂಬರ್ಬೇಕು. ಯಾವುದೇ ಹೆಣ್ಮಕ್ಳಿಗೆ ಮಂತ್ಲಿ ಪ್ರಾಬ್ಲಮ್ಮು ಮೈಲ್ಗೆ ಇರಬಾರ್ದು, ಯಾವುದೇ ದೋಷ ಇರಬಾರ್ದು. ಆಮೇಲೆ ತುಂಬ ಸ್ನಾನ ಮಾಡ್ಕೊಂಡು ಹೋಗಿನೇ ಅಂಗಡೀಲಿ ತೊಗೊಂಡು ಬರಬೇಕು. ತುಂಬ ಶುದ್ಧವಾಗಿ, ಮನೇನೂ ಶುದ್ಧವಾಗಿರ್ಬೇಕು. ಅವತ್ತಿನ ದಿನ ಮನೇಲಿ ನಾನ್ ವೆಜ್ ಮಾಡಿರಬಾರ್ದು.
ಸ್ನಾನ ಮಾಡ್ಕೊಂಡು ಹೋಗಿ ಅಂಗಡಿಲಿ ತುಂಬ ಪರಿಶುದ್ಧವಾದ ಲವಂಗನ ತಗೊಂಡು ಬರಬೇಕು. ಒಂದು ಇನ್ನೂರು ಮುನ್ನೂರು ಗ್ರಾಮ್ ಎಕ್ಸ್ಟ್ರಾ ತಗೊಂಡು ಬರಲಿ. ಅದರಲ್ಲಿ ಒಂದು ಚೆನ್ನಾಗಿ ಚೆನ್ನಾಗಿರೋದೆಲ್ಲ ಬೇರ್ಪಡಿಸಿ ಹಿಂಗ್ ವಿಂಗಡಣೆ ಮಾಡಿಕೊಂಡು ಅದು ಚ ತುಂಬ ಚೆನ್ನಾಗಿರೋದನ್ನ ತೊಗೊಂಡು ಬಂದು ಅದಕ್ಕೊಂದು ಸ್ವಲ್ಪ ಪನ್ನೀರು, ರೋಸ್ ವಾಟ್ರು, ಅದಕ್ಕೊಂದು ಸ್ವಲ್ಪ ಅರಿಶಿಣ ಮಿಕ್ಸ್ ಮಾಡಿ ಅದನ್ನ ಒಂದು ಕೆಂಪು ಬಟ್ಟೆಲಿ ಕಟ್ಟಬೇಕು. ಕೆಂಪು ಬಟ್ಟೆಲಿ ಕಟ್ಟಬೇಕಾದ್ರೆ ಪೂಜೆ ಮಾಡಿ ಕಟ್ಟಬೇಕು. ತುಂಬ ಭಕ್ತಿಯಿಂದ ದೇವ್ರ ಮನೇಲಿ ಮಾಡಿದ್ರೆ ತುಂಬ ಒಳ್ಳೇದು ಇದು. ಒಂದು ನೂರು ಗ್ರಾಮ್ ಅಥವಾ ನೂರೈವತ್ತು ಗ್ರಾಮ್ ಅಥವಾ ಇನ್ನೂರು ಗ್ರಾಮು ಲವಂಗನ ತುಂಬ ಒಳ್ಳೆ ಕ್ವಾಲಿಟಿ, ತುಂಬ ಚೆನ್ನ ಚೆನ್ನಾಗಿರ್ಬೇಕು. ಅದನ್ನ ಒಂದು ಕೆಂಪು ಬಟ್ಟೆ ತಗೊಂಡು ಅದಕ್ಕೊಂಚೂರು ಅರಿಶಿಣ ಕುಂಕುಮ ಹಾಕಿ ಅದರಲ್ಲಿ ಒಂದು ರೂಪಾಯಿ ಕಾಯಿನೋ ಅಥವಾ ಐದು ರೂಪಾಯಿ ಕಾಯಿನೋ ಹನ್ನೊಂದು ರೂಪಾಯಿ ಕಾಯಿನೋ ಆ ಥರ ಇಟ್ಟು ಅದನ್ನ ಒಂದು ಮೂರು ಗಂಟೆ ಕಟ್ಟಬೇಕು. ಕೆಂಪು ಬಟ್ಟೆಲಿ ಕಟ್ಟಬೇಕು, ಹೊಸ ಬಟ್ಟೆನೇ ಆಗಿರಬೇಕು.
ಓಕೆ.
ಅದನ್ನ ಮಾಡಬೇಕಾದ್ರೆ ತುಂಬ ಶುದ್ಧಿಯಿಂದ ಇರಬೇಕು, ಮಡಿಯಿಂದ ಮಾಡಬೇಕು, ಯಾವುದೇ ಮೈಲಿಗೆಗಳಿರಬಾರ್ದು. ಅದನ್ನ ಮಾಡಿ ಅವರು ಕ್ಯಾಶ್ ಬಾಕ್ಸು, ಬೀರು ಅಥವಾ ಅಲ್ಮಾರು ಕ್ಯಾಶ್ ಇಡೋ ಜಾಗದಲ್ಲಿ ಅದನ್ನ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿ ಅದಾದ್ಮೇಲೆ ಒಂದು ದಿನ ದೇವ್ರ ಮನೇಲೆ ಇಟ್ಟು ಅದನ್ನ ಅವರು ಲವಂಗನ ತಗೊಂಡೋಗಿ ಕ್ಯಾಶ್ ಬಾಕ್ಸು ಬೀರಲ್ಲಿ ಕುಬೇರ ಮೂಲೆಯಲ್ಲಿ ಇಟ್ಟಿರ್ತಾರೋ ಯಾವ ಯಾವ ಮೂಲೆಯಲ್ಲಿ ಇಟ್ಟಿರ್ತಾರೋ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೋಬೇಕು. ಅದನ್ನ ದುಡ್ಡಿರೋ ಜಾಗದಲ್ಲಿ ಅದನ್ನ ಇಟ್ಟಿದ್ದೆ ಆದ್ರೆ ಇವರು ದಿನೇ ದಿನೇ ದಿನ ಬೆಳೀತಾ ಬೆಳೀತಾ ಹೋಗುತ್ತೆ.
ದುಡ್ಡಿರೋ ಜಾಗ
ಅವ್ರ ಮನೇಲಿ ಧಾನ್ಯ ಇರಲ್ವಾ, ದವಸ ಇರಲ್ವಾ, ಒಂದ್ ಸ್ವಲ್ಪ ಧಾನ್ಯ ಬಂದು ನಿಲ್ಲಕ್ ಸ್ಟಾಕ್ ಆಗುತ್ತೆ. ಹಣದ ಅಭಿವೃದ್ಧಿ ಇರಲ್ವಾ, ಹಣ ನಿಲ್ಲಕ್ ಸ್ಟಾರ್ಟ್ ಆಗುತ್ತೆ. ನೆಮ್ಮದಿ ಇರಲ್ವಾ, ನೆಮ್ಮದಿ ಸ್ಟಾರ್ಟ್ ಆಗುತ್ತೆ. ಕೆಲಸ ಕಾರ್ಯಗಳಾಗಲ್ವಾ, ಕೆಲಸ ಕಾರ್ಯಗಳು ಒಂದೊಂದೇ ಆಗ್ತಾ ಇರುತ್ತೆ. ಇದೇ ಲವಂಗನ ಉಪ್ಪು ಜೊತೆ, ಉಪ್ಪಿನ ಜೊತೆ ನಮ್ಮ ಅಡುಗೆ ಮನೆಯಲ್ಲಿ ಉಪ್ಪಿನ ಜೊತೆ ಮಿಕ್ಸ್ ಮಾಡಿ ಹಾಕ್ಬೇಕು. ಉಪ್ಪಿನ ಡಬ್ಬಿ ಒಳಗಡೆ ಒಂದ್ ಸ್ವಲ್ಪ ಲವಂಗನ ಹಾಕ್ಬೇಕು.
ಸೊ ಉಪ್ಪು ಅಂದ್ರೆ ಇದರಲ್ಲಿ ಯಾವ ತರದ ಉಪ್ಪು?
ನಾವು ಅಡುಗೆಗೆ ಯೂಸ್ ಮಾಡೋ ಉಪ್ಪು, ಕಲ್ಲುಪ್ಪು, ಕಲ್ಲುಪ್ಪು ಪುಡಿ ಉಪ್ಪು ಆಗಲಿ ಅದನ್ನೇ ತೆಗೆದು ಹಾಕಿದ್ರು ಒಂದು ಎರಡು ಲವಂಗ ಸಾಂಬಾರಲ್ಲಿ ಯೂಸ್ ಮಾಡೇ ಮಾಡ್ತೀವಿ. ಅದೇ ಉಪ್ಪು, ಕಲ್ಲುಪ್ಪು ಜೊತೆ ಅಥವಾ ಪುಡಿ ಉಪ್ಪು ಜೊತೆ ಲವಂಗನೂ ಮಿಕ್ಸ್ ಮಾಡಿ ಇಡಬೇಕು. ಆಮೇಲೆ ಸಕ್ಕರೆ ಜೊತೆನೂ ಲವಂಗನ ಮಿಕ್ಸ್ ಮಾಡಿ ಇಡ್ಗೆ ಇಡಬೇಕು ಅಡುಗೆ ಮನೆಯಲ್ಲಿ.
ಓಕೆ.
ಆಮೇಲೆ ಇವೆರಡು ಪಕ್ಕ ಪಕ್ಕದಲ್ಲಿ ಇಟ್ಟರು ಏನೂ ತೊಂದರೆ ಇಲ್ಲ. ಅಡುಗೆ ಮನೆಯೂ ಶುದ್ಧಿ ಆಗುತ್ತೆ, ಹಣಕಾಸಿನ ಅಭಿವೃದ್ಧಿ ಆಗುತ್ತೆ. ಲವಂಗ ನಾವು ಡೈಲಿ ಆರೋಗ್ಯಕ್ಕೆ ಯೂಸ್ ಮಾಡ್ತೀವಿ ಪ್ರತಿಯೊಂದಕ್ಕೂ. ಇದು ತುಂಬಾ ಪವರ್ಫುಲ್. ಅದ್ರ ಜೊತೆಗೆ ಒಂದು ನೂರು ಗ್ರಾಮು ಬಾದಾಮಿ, ನೂರು ಗ್ರಾಮ್ ಅಥವಾ ಇನ್ನೂರು ಗ್ರಾಮು ಅದನ್ನು ತಗೊಬಂದು ಶುದ್ಧಿ ಮಾಡಿ ಅದನ್ನು ಪೂಜೆ ಮಾಡಿ ಬೀರು ಮೇಲೆ ಇಡಬೇಕು.
ಬಾದಾಮಿ ಓಕೆ.
ಇಲ್ಲ ಬೀರು ಒಳಗಡೆನೂ ಇಡ್ಬೋದು. ಈ ತುಂಬ ಅತಿ ಹೆಚ್ಚು ಶತ್ರು ಕಾಟಗಳು, ತುಂಬ ಮನೆ ಹತ್ರ ಪಕ್ಕ ಅಕ್ಕಪಕ್ಕ ಕಿರಿಕಿರಿ ತೊಂದರೆಗಳು ಕೊಡ್ತಾ ಇದ್ದಾರೆ. ಇಂಥವ್ರು ಏನು ಮಾಡ್ಬೇಕಂದ್ರೆ ಎಳ್ಳು ಎಳ್ಳನ್ನ ತಗೊಬಂದು ಒಂದು ಕಪ್ಪು ಬಟ್ಟೆಯಲ್ಲಿ ಕಟ್ಬಿಟ್ಟು ಬೀರು ಮೇಲೆ ಇಟ್ಬಿಡ್ಬೇಕು. ಮನೆ ಒಳಗಡೆನೆ ಬೀರು ಮೇಲೆ ಇಟ್ಬಿಡ್ಬೇಕು ಪರ್ಮನೆಂಟ್ ಆಗಿ. ಒಂದು ವರ್ಷ ಪೂರ್ತಿ ಅದ್ರ ಪಾಡ್ಗೆ ಅದು ಇದ್ ಇದ್ಬಿಡುತ್ತೆ. ಈ ತರ ಎಳ್ಳನ್ನ ಮನೆ ಮೇಲೆ ಈ ಬೀರು ಬೀರು ಮೇಲೆ ಮನೆ ಒಳಗಡೆ ಹಾಕೋದ್ರಿಂದ ಅವ್ರಿಗೆ ಶತ್ರು ಬಾಧೆಗಳು, ಕಿರಿಕಿರಿಗಳು, ಅಕ್ಕಪಕ್ಕ ಮನೆ ಜಗಳಗಳು, ಯಾರೋ ತೊಂದರೆ ಕೊಡ್ತಾರೆ ಅವ್ರಾಗ ಅವರೇ ನಿವಾರಣೆ ಆಗ್ಬಿಡ್ತಾರೆ. ಯಾಕಂದ್ರೆ ಎಳ್ಳು ಬಂದ್ಬಿಟ್ಟು ಶನಿಕಾರಕ, ಶನೇಶ್ವರನ್ಗೆ ತುಂಬಾ ಇಷ್ಟವಾದದ್ದು ವಸ್ತು.
ಓಕೆ.
ಅದರಿಂದ ಈ ಜಗಳಗಳೆಲ್ಲ ತುಂಬ ಕಡಿಮೆ ಆಗುತ್ತೆ.
ಇದರಲ್ಲಿ ಕಪ್ಪು ಮತ್ತು ಬಿಳಿ ಎರಡು ಎಳ್ಳಿದೆ.
ಕಪ್ಪು ಎಳ್ಳು ತುಂಬ ಶ್ರೇಷ್ಠ ಸರ್. ಆ ಬಿಳಿ ಎಳ್ಳು ಬಂದು ಪಾಲಿಷ್ ಮಾಡಿರ್ತಾರೆ, ಕಪ್ಪು ಎಳ್ಳು ತುಂಬ ಶ್ರೇಷ್ಠ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆ ಕಪ್ಪು ಎಳ್ಳನ್ನ ಬೀರು ಮೇಲೆ ಇಡಬೇಕು, ಅಲ್ಮಾರ್ ಮೇಲೆ, ಬೀರು ಮೇಲೆ.
ಹ್ಞೂ
ಈ ಬಾದಾಮಿ ಮತ್ತು ಈ ಲವಂಗನ ಬೀರು ಒಳಗಡೆ ಇಟ್ಕೋಬೇಕು.
ಹ್ಞೂ
ಬಾದಾಮಿನೂ ಬೀರು ಮೇಲೆ ಇಡ್ಬೋದು, ಏನೂ ತೊಂದರೆ ಇಲ್ಲ.
ಹ್ಞೂ
ಒಂದು ನೂರು ಗ್ರಾಮ್ ಕಟ್ಟಿಟ್ಬಿಟ್ರೆ ಎಷ್ಟು ಲಕ್ಷಾಂತರ ರೂಪಾಯಿ ಖರ್ಚಾಗ್ತಾ ಇರುತ್ತೆ. ಎಲ್ಲ ಹೋಟ್ಲಿಗೆ ಹೋದ್ರೆ ಒಂದು ಐನೂರು ರೂಪಾಯಿ ಖರ್ಚಾಗುತ್ತೆ.
ಆರಾಮ್ಸೆ ಮಾಡ್ಕೋಬೋದು.
ಬರೀ ಐನೂರು ರೂಪಾಯಲ್ಲಿ ನಮಗೆ ಒಳ್ಳೇದಾಗ್ತಾ ಬರುತ್ತೆ. ಇದೇ ಮಾಡಿದ್ರೆ ಒಂದು ವರ್ಷದಲ್ಲಿ ಇವತ್ತು ನಾಲ್ಕು ಜನಕ್ಕೆ ಊಟ ಕೊಡೋ ಪರಿಸ್ಥಿತಿ ಇಲ್ಲ ಅಂದರೆ ಬರೋ ವರ್ಷಕ್ಕೆ ನಾಲ್ಕು ಜನಕ್ಕೆ ನಾವೇ ಊಟ ಹಾಕೋ ಅಷ್ಟು ದೇವರು ನಮಗೆ ಆರ್ಥಿಕ ಪರಿಸ್ಥಿತಿನ ಸುಧಾರಣೆ ಮಾಡಿರ್ತಾನೆ, ದುಡ್ಡು ಉಳಿಯುತ್ತೆ.
ಸೊ ಮನೆಯಲ್ಲಿ ದುಡ್ಡು ಉಳಿಯುತ್ತೆ.
ಇದು ತುಂಬ ಒಳ್ಳೆ ಪರಿಹಾರ. ಅದ್ರ ಜೊತೆಗೆ ಬೇಕಾದರೆ ಇವರು ಮನೆಯಲ್ಲಿ ಉಪ್ಪು ಅಷ್ಟೇ, ಉಪ್ಪು ಮನೆಯಲ್ಲಿ ನಾಲ್ಕು ಮೂಲೆಯಲ್ಲಿ ಒಂದು ಮಡಿಕೆ ತೊಗೊಂಬಂದು ಸಣ್ಣ ಸಣ್ಣದು ಮಣ್ಣಿನ ಮಡಿಕೆ ತುಂಬ ಪವರ್ಫುಲ್ಲು, ಇಲ್ಲ ಗಾಜಿನ ಲೋಟ ಇದ್ದರೂ ಓಕೆ.
ಹ್ಞೂ ಹ್ಞೂ
ಅದ್ರ ಜೊತೆ ಸ್ವಲ್ಪ ಲವಂಗ ಮಿಕ್ಸ್ ಮಾಡಿ, ಒಂದು ಸ್ವಲ್ಪ ಅರಿಶಿನ ಕುಂಕುಮ ಮಿಕ್ಸ್ ಮಾಡಿ ಮನೆಯ ನಾಲ್ಕು ದಿಕ್ಕಿಗೆ, ಮನೆ ಒಳಗಡೆ ಮನೆಯ ನಾಲ್ಕು ದಿಕ್ಕಿಗೆ ಮನೆ ಒಳಗಡೆ ಇಡಬೇಕು.
ಹ್ಞೂ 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 ಹ್ಞೂ
ಎಷ್ಟು ಎಂಟು ದಿಕ್ಕಿದ್ರೆ ಎಂಟು ದಿಕ್ಕಲ್ಲೂ ಇಡಬೇಕು, ಮನೆ ಒಳಗಡೆ ಮೂಲೆ ಮೂಲೆಯಲ್ಲಿ ಇಡಬೇಕು ಇದನ್ನು.
ಸೂಪರ್. ಹಾಂ,
ಪ್ರತಿ ಹದಿನೈದು ದಿನಕ್ಕೊಂದ್ಸತಿ ಅಥವಾ ಅಮಾವಾಸ್ಯೆ ಪೌರ್ಣಮಿಗೆ ಒಂದ್ಸತಿ ಇದನ್ನು ಚೇಂಜ್ ಮಾಡ್ತಾ ಇರಬೇಕು. ಈ ಉಪ್ಪು ಈ ಉಪ್ಪನ್ನ ತೊಗೊಂಡೋಗಿ ಆಚೆ ಕಡೆ ಇರೋ ಮೋರಿಲಿ ಹಾಕಬೇಕು.
ಇದನ್ನು ಹೊರಗಡೆ ಹಾಕಿ ಹೊಸ ಅದನ್ನು ಇಡೋದು.
ಇಲ್ಲ ಅಂತಂದರೆ ನಮ್ಮ ಮನೇಲಿರೋ ಟಾಯ್ಲೆಟ್ ಒಳಗಡೆ ಹಾಕಿ ಫ್ಲಶ್ ಮಾಡಬೇಕು.
ಓಕೆ ಓಕೆ ಹಾಂ
ಆ ಟಾಯ್ಲೆಟ್ ಒಳಗಡೆ ಫ್ಲಶ್ ಮಾಡಿದಾಗ ನಮ್ಮಲ್ಲಿರೋ ನೆಗೆಟಿವ್ಸು ನೀರಲ್ಲಿ ಹರ್ಕೊಂಡು ಹೊಟ್ಟೋಗ್ಬಿಡುತ್ತೆ, ಮತ್ತು ಆ ಪೈಪು ಕ್ಲೀನ್ ಆಗುತ್ತೆ.
ಹ್ಞೂ ಹ್ಞೂ <laughs> ಓಕೆ, ಟೂ ಇನ್ ಒನ್.
ಇದು ತುಂಬ ಅನುಕೂಲ ನಮ್ಮ ವೀಕ್ಷಕರಿಗೆ. ಇದನ್ನು ಮಾಡ್ಕೊಂಡ್ಲಿ, ಮಾಡಿ ನೋಡಲಿ, ಸ್ವಲ್ಪ ದಿನ ಅವ್ರಿಗೆ ರಿಸಲ್ಟ್ ಕಣ್ಣು ಮುಂದೆ ಸಿಗುತ್ತೆ.
ಸೊ ವೀಕ್ಷಕರೇ, ಯಾಕೆಂದರೆ ಇದು ಸಾಕಷ್ಟು ಜನಕ್ಕೆ
ಅದ್ರ ಜೊತೆಗೆ ಯಾವಾಗಲೂ ಲವಂಗನ ಒಂದು ಸ್ವಲ್ಪ ಒಂದು ನಾಲ್ಕೈದು ಲವಂಗ, ಒಂದು ಐದು ಲವಂಗ, ಒಂದು ಐದು ಏಲಕ್ಕಿ ಯಾವಾಗಲೂ ಪರ್ಸಲ್ಲಿ ಇಟ್ಕೊಂಡು ಓಡಾಡಲಿ. ಅವ್ರು ಯಾವಾಗಲೂ ಜೋಬ್ ತುಂಬ ದುಡ್ಡು ತುಂಬಿರುತ್ತೆ.
ಓಕೆ.
ಎಲ್ಲಾದರೂ ಒಂಚೂರು ದುಡ್ಡಾದರೂ ಜೋಬೇ ಖಾಲಿ, ಯಾವತ್ತೂ ನನ್ನ ಪರ್ಸಲ್ಲಿ ದುಡ್ಡೇ ನಿಲ್ಲಲ್ಲ ಅಂದರೆ ದುಡ್ಡು ಅಟ್ಲೀಸ್ಟ್ ಒಂದು ಸ್ವಲ್ಪ ನಿಲ್ಲಕ್ಕೆ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ತುಂಬ ಜನನೂ ನಿದರ್ಶನಗಳು ಕೊಟ್ಟಿದ್ದಾರೆ, ಎಲ್ಲ ಚಾನಲಲ್ಲೂ ನಮ್ಮ ಎಲ್ಲರೂ ನಮಗೆ ಬೇಕಾದವರೆಲ್ಲ ಹೇಳಿರ್ತಾರೆ. ಬಟ್ ಇದು ಕೂಡ ತುಂಬ ಪವರಾಗಿ ವರ್ಕ್ ಆಗುತ್ತೆ ಇದು.
ಸೊ ಇದರಿಂದ ಒಂದು ಸೀಕ್ರೆಟ್ ಸೈನ್ಸ್ ಕೆಲಸ ಮಾಡುತ್ತೆ. ಯಾಕಂದರೆ ಅದನ್ನೆಲ್ಲ ಓಪನ್ ಮಾಡಿ ರಿವೀಲ್ ಮಾಡಿ ಹೇಳೋಕ್ಕಾಗಲ್ಲ. ಈ ಕೆಲವೊಂದಷ್ಟು ವಸ್ತುಗಳು, ಏಲಕ್ಕಿ, ಲವಂಗ, ಉಪ್ಪು, ಇವು ನಮ್ಮ ಸನಾತನ ಧರ್ಮ ತುಂಬ ಹಿಂದಿನಿಂದ ಬಂದಿರೋ ವಿಚಾರಗಳೇ. ಅವುಗಳನ್ನ ಸಾಕಷ್ಟು ನಮ್ಮ ಹಿರಿಯರು ಬಳಸಿದ್ದಾರೆ, ನಾವು ಬಳಸ್ತಾ ಇದ್ದೀವಿ. ಅದರದ್ದು ಒರಿಜಿನಲ್ ವಿಚಾರಗಳು ನಮ್ಗೆ ಗೊತ್ತಿಲ್ಲ. ಅದರ ಹಿಂದೆ ಕರೆಕ್ಟಾಗಿ ಹುಡುಕಿ ನೋಡಿದ್ರೆ ಅದರಿಂದ ಏನೋ ಒಂದು ಸೈನ್ಸ್ ಇದೆ. ಸೊ ಅದು ಕೆಲಸ ಮಾಡುತ್ತೆ ಅಂತ ನಾವು ನಂಬ್ತೀವಿ. ಹಾಗಾಗಿ ರಮೇಶ್ ಅವರು ಆ ಒಂದು ಪರಿಹಾರನ ಓಪನ್ ಆಗಿ ಎಲ್ಲರ ಮುಂದೆ ಹೇಳಿದ್ದಾರೆ. ಯಾರಿಗೆ ತುಂಬ ತೊಂದರೆ ಇದೆ, ನಮಗೆ ದುಡ್ಡು ನಿಲ್ತಾ ಇಲ್ಲ, ಕಷ್ಟದಲ್ಲಿದ್ದೀವಿ ಅಂಥವ್ರು ಈ ವಿಚಾರಗಳನ್ನ ಸಿಂಪಲ್ಲಾಗೈತೆ, ನೀವಾಗ ನೀವೇ ಮಾಡ್ಕೋಬೋದು. ಇದರಲ್ಲಿ ಏನು ಎಕ್ಸ್ಟ್ರಾ ಏನು ಖರ್ಚುಗಳಿಲ್ಲ, ಸಣ್ಣ ಪುಟ್ಟ ಖರ್ಚುಗಳು ನಿಮ್ಗೆ ಆಗುತ್ತೆ ಅಷ್ಟೇ. ಸೊ ಇದನ್ನು ಬಳಸಿ ನೋಡಿ, ಇದರಲ್ಲಿ ಏನಾದರೂ ಬೆಸ್ಟ್ ನಿಮಗೆ ಅನಿಸಿದ್ರೆ ನಾಲ್ಕು ಜನಕ್ಕೆ ಇದನ್ನು ತಿಳಿಸಿ ಅಂತ ನಾವು ಕೇಳ್ಕೊತೀವಿ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ramesh sharma ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.